ಹಾಯ್ ಫ್ರೆಂಡ್ಸ್, ಇಲ್ಲಿ logical questions ಒಂದಿದೆ. ಇಲ್ಲಿ 12 150 ಆಗಿದೆ. ಸೊ 14 ಏನಾಗುತ್ತೆ ಅಂತ ಇಲ್ಲಿ ಕೊಟ್ಟಿದ್ದಾರೆ. ಸೊ ನಾವು ಇದರಲ್ಲಿ ಇರುವಂಥ ಒಂದು ಲಾಜಿಕನ್ನು ಫಸ್ಟು ಅರ್ಥ ಮಾಡ್ಕೋಬೇಕು. 12 ಯಾವ ರೀತಿ 150 ಆಯಿತು ಎಂಬುದನ್ನು ಈಗ ನಾವು ನೋಡೋಣ. ಫಸ್ಟು ಈ 12ನ್ನು ನಾವು ಭಾಗ ಮಾಡಿದಾಗ, ಎರಡರಿಂದ ಭಾಗ ಮಾಡಿದಾಗ ಎರಡಾರ್ಲ 12 ಆಗುತ್ತೆ. ಸೊ ಈಗ 12 ಹಾಕ್ಕೊಂಡು ಸ್ಕ್ವೇರ್ 2 ಮಾಡಿ ಈಕ್ವಲ್ ಮಾಡಿದಾಗ 144 ಆಗುತ್ತದೆ. ಸೊ ಇದು ಎರಡರಿಂದ ಭಾಗ ಆಗಿದೆ ಅಲ್ಲ 12, ಈ 6ನ್ನು ಇಲ್ಲಿ ಪ್ಲಸ್ ಮಾಡಬೇಕಾಗುತ್ತೆ. ಪ್ಲಸ್ ಮಾಡಿದಾಗ 144 ಪ್ಲಸ್ 6 150 ಆಗುತ್ತೆ. ಸೊ ಈ ಆನ್ಸರು ಇದಕ್ಕೆ 150 ಈಗ ಬರುತ್ತೆ. ಅದೇ ಥರ ಈ 14 ಸೇಮ್ ಇದೇ ಥರ ಬರುತ್ತೆ. ಅದು ಏನು ಎಂಬುದನ್ನು ಕೆಳಗೆ ಕಾಮೆಂಟ್ ಮಾಡಿ.